ಒಂದು ತಿಂಗ್ಳಿಗೆ ಒಂದ್ಸಲಿನಾದರೂ balagraha ಆಗುತ್ತಾ ಅಂತ. ಮಗು ತುಂಬ ಅಳ್ತಾ ಇದೆ ಅಂದ ತಕ್ಷಣ balagraha ಆಗೋಗ್ಬಿಟ್ಟಿದೆ, ಮಗು ಅಳುನೇ ನಿಲ್ಲಿಸ್ತಾ ಇಲ್ಲ ಅಂತ ಏನಿಲ್ಲ. ತುಂಬ ಹಠ ಮಾಡೋದು, ಹೇಳಿದ ಮಾತೇ ಕೇಳಲ್ಲ, ಆ ರೀತಿಯಾಗಿ ಉಜ್ಜೋ ಅಂಥದ್ದು, ಫುಲ್ಲು ಕಣ್ಣು ರೆಪ್ಪೆ ಸ್ಟ್ರೈಟ್ ಆಗಿರೋ ಅಂಥದ್ದು. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. ಇವತ್ತು ಫ್ರೆಂಡ್ಸ್ ಏನಂದರೆ ತುಂಬ ಸಾಕಷ್ಟು ಕ್ವಶನ್ಸು ಅರೈಸ್ ಆಗ್ತಾ ಇರೋದು, ತುಂಬ ಕನ್ಫ್ಯೂಷನ್ಸ್ ಇರೋವಂಥದ್ದು ಟಾಪಿಕ್ ತೊಗೊಂಡಿದ್ದೀನಿ ಇವತ್ತು. ಏನಂದರೆ ಎಲ್ರಿಗೂ ಗೊತ್ತಿದೆ, ಸೊ balagraha. ಈ balagrahada ಬಗ್ಗೆ ನಾನೊಂದು ಸಾಕಷ್ಟು ವಿಡಿಯೋಗಳನ್ನ ಈಗ ಆಲ್ರೆಡಿ ಹಾಕಿದ್ದೀನಿ. ಅದನ್ನು ನೋಡಿ ಕೂಡ ನನಗೆ ಜಾಸ್ತಿ ಕಮೆಂಟ್ಸ್ ಬರ್ತಾ ಇದೆ, ಕ್ವಶನ್ಸ್ ಬರ್ತಾ ಇದೆ, ಹೇಳಿ ಅಕ್ಕ ಈ ರೀತಿ ಆಗ್ತಿದೆ, ಆ ರೀತಿ ಆಗ್ತಿದೆ ಅಂತ ತುಂಬ ಕ್ವಶನ್ಸ್ ಬರ್ತಿದೆ. ಸೊ ಕ್ಲಿಯರ್ ಕಟ್ಟಾಗಿ ಈ ಒಂದು ವಿಡಿಯೋದಲ್ಲಿ ಅವರಿಗೆ ಕ್ಲಾರಿಫೈಯನ್ನು ಕೊಡೋಣ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸೊ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಸೊ ಯಾವುದೇ ಒಂದು ಸ್ಟೇಜನ್ನು ಸ್ಕಿಪ್ ಮಾಡಿದ್ರು ಕೂಡ ಅದ್ರ ಬಗ್ಗೆ ನಿಮಗೆ ಸರಿಯಾಗಿ ಗೊತ್ತಾಗೋದು ಇಲ್ಲ, ಮತ್ತೆ ಮತ್ತೆ ಕಮೆಂಟ್ ಹಾಕ್ತೀರಾ, ಈ ರೀತಿ ಆಗ್ತಿದೆ ಏನು ಮಾಡೋದು. ಸೊ ಹಾಗಾಗಿ ವಿಡಿಯೋವನ್ನು ಕೊನೆ ತನಕ ನೋಡಿ, ಆವಾಗ ನಿಮಗೆ ಎಲ್ಲ ಅರ್ಥ ಆಗುತ್ತೆ. ಅಂದರೆ ಆ ಕ್ವಶನ್ಸ್ ಬಗ್ಗೆ ಆನ್ಸರ್ ಹೇಳೋಕ್ಕೂ ಮುಂಚೆ balagraha ಯಾವಾಗಾಗುತ್ತೆ, ಹೇಗಾಗುತ್ತೆ, ಮತ್ತು ಯಾರ್ಯಾರಿಗಾಗುತ್ತೆ, ಹೆಂಗಿರುತ್ತೆ ಅದು ಅನ್ನೋ ಒಂದು ನಾನು ಆಲ್ರೆಡಿ ಎಲ್ಲ ವಿಡಿಯೋಗಳಲ್ಲೂ ಹೇಳ್ತಾ ಇದ್ದೀನಿ. ಒಂದು ಚಿಕ್ಕದಾಗಿ ಹೇಳ್ಬಿಡ್ತೀನಿ, ಯಾಕಂದರೆ ಹೊಸದಾಗಿ ನೋಡ್ತಾ ಇರೋರು ಇರ್ತಾರೆ ವಿಡಿಯೋವನ್ನು, ಹಾಗಾಗಿ ಅವ್ರಿಗೆ ಅರ್ಥ ಆಗಲಿ ಅಂತ ಒಂದೇ ಒಂದು ಸ್ವಲ್ಪ ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಹುಟ್ಟಿದಾಗಿಂದ ಹದಿನಾರು ವರ್ಷ ತನಕ ಇದು ಮಕ್ಕಳಲ್ಲಿ ಇರುತ್ತೆ. ಹುಟ್ಟದ ಮಗುವಿಂದ ಹಿಡಿದು ಹದಿನಾರು ವರ್ಷದ ಮಕ್ಕಳ ತನಕ ಈ ಒಂದು balagraha ಬಂದು ಹೋಗೋದು ಮಾಡ್ತಾನೇ ಇರುತ್ತೆ. ಸೊ ಇದರ ಒಂದು ಸಿಂಪ್ಟಮ್ಸು ಏನು ಅಂತ ಹೇಳಿದ್ರೆ, ಕಣ್ಣು ಚೆನ್ನಾಗಿ ಉಜ್ಜೋ ಅಂಥದ್ದು, ಫುಲ್ಲು ಕಣ್ಣು ರೆಪ್ಪೆ ಸ್ಟ್ರೈಟ್ ಆಗಿರೋ ಅಂಥದ್ದು, ಮತ್ತು ಮಗುಗೆ ಅವಾಗವಾಗ ಲೂಸ್ ಮೋಷನ್ನು, ಮತ್ತು ಕಫ, ಕೆಮ್ಮು ಈ ರೀತಿ ಕೂಡ ಆಸ್ಪತ್ರೆಗೆ ತೋರಿಸ್ತಾ ಇದ್ರು ಕೂಡ ಬಿಡದೇ ಇರುವಂಥದ್ದು, ಮತ್ತು ರಕ್ತ ಭೇದಿ ಅಂತ ಹೇಳ್ತಾರೆ, ಇದು ಮಾಡ್ಕೊಳ್ಳೋದು, ವಾಂತಿ ಮಾಡ್ಕೊಳ್ಳೋದು, ಊಟ ಮಾಡದೇ ಇರೋದು, ತುಂಬ ಹಠ ಮಾಡೋದು, ಹಾಲು ಕುಡಿಯೋ ಹಾಲು ಕುಡಿದೇ ಇರೋವಂಥದ್ದು. ಸೊ ದೊಡ್ಡ ಮಕ್ಕಳಲ್ಲಿ ಆದರೆ ತುಂಬ ಹಠ ಮಾಡೋದು, ಹೇಳಿದ ಮಾತೇ ಕೇಳಲ್ಲ, ಆ ರೀತಿ ಇರುತ್ತೆ. ತುಂಬ ರಿವರ್ಸ್ ಆಗಿ ಮಾತಾಡೋ ಅಂಥದ್ದು, ಈ ರೀತಿಯ ಸಿಂಪ್ಟಮ್ಸ್ಗಳಿರುತ್ತೆ. ನಾನು ಸಾಕಷ್ಟು ವಿಡಿಯೋವನ್ನು ಹಾಕಿದ್ದೀನಿ, ಲಕ್ಷಣಗಳಾಗಿರ್ಬೋದು, ಪರಿಹಾರ ಆಗಿರ್ಬೋದು, ಎಲ್ಲವನ್ನ ಕೂಡ ಹಾಕಿದ್ದೀನಿ ನಾನು. ಮತ್ತೆ ಎಂಡು ಸ್ಕ್ರೀನಲ್ಲಿ ನಾನು ಶೇರ್ ಮಾಡ್ತೀನಿ, ನೀವು ನೋಡ್ಬೋದು. ಸೊ ಇದು ಹುಟ್ಟಿದಾಗಿಂದ ಹದಿನಾರು ವರ್ಷ ತನಕ ಇರುತ್ತೆ. ಈಗ ಬರ್ತಾ ಇರೋ ಕಮೆಂಟ್ಸ್ಗಳು ಏನು ಅಂತ ಹೇಳಿದ್ರೆ, ಅವಾಗ ಅವಾಗವಾಗ ಬರ್ತಾ ಇರುತ್ತಾ ಅಂತ ಅಂದರೆ, ಇವಾಗ ಮಗುಗೆ ಹದಿನಾರು ವರ್ಷ ತನಕ ನಾನು ಹೇಳಿರೋವಂಥದ್ದು, ಮಗು ಹುಟ್ಟಿದಾಗಿಂದ ಹದಿನಾರು ವರ್ಷ ತನಕ ಇರುತ್ತೆ. ಯಾವಾಗಾದರೂ ಬರ್ಬೋದು, ಯಾವಾಗಾದರೂ ಹೋಗ್ಬೋದು. ಅದ್ರ ಬಗ್ಗೆ ಅಂದರೆ ಇಂಥದೇ ಟೈಮು ಇರುತ್ತೆ ಬರೋದಕ್ಕೆ ಅಂತ ಏನೂ ಇಲ್ಲ. ಅಥವಾ ತಿಂಗಳ ತಿಂಗಳ ಆಗುತ್ತಾ ಇದು balagraha, ತಿಂಗಳಲ್ಲಿ ಒಂದ್ಸಲಿನಾದರೂ ಆಗುತ್ತಾ, ತಿಂಗಳ ತಿಂಗಳ ಎರಡು ಸಲ ಆಗುತ್ತಾ, ಅಥವಾ ತಿಂಗಳಿಗೊಮ್ಮೆ ಆಗೇ ಆಗುತ್ತಾ, ಈ ರೀತಿ ಕ್ವಶನ್ಸ್ ಕೂಡ ಬರ್ತಿದೆ. ತಿಂಗಳ ತಿಂಗಳ ಆಗೋದಿಲ್ಲ, ಯಾವಾಗೋ ಒಂದು ಬಾರಿ ಆಗತ್ತೆ ಅಷ್ಟೇ. ಹದಿನಾರು ವರ್ಷದ ಒಳಗಡೆ ಯಾವಾಗ ಒಂದು ಬಾರಿ ಆಗ್ಬೋದು ಅಥವಾ ಆಗದೇನೂ ಇರ್ಬೋದು. ಹದಿನಾರು ವರ್ಷ ತನಕ ಮುಗಿಯೋವರೆಗೂ ಈ balagraha ಇರುತ್ತೆ, ಈ ಒಂದು ಚೇಷ್ಟೆ ಅನ್ನೋದು ಮಾಡ್ತಾನೇ ಇರುತ್ತೆ. ಸೊ ಯಾವಾಗ ಬೇಕಾದರೂ ಆಗ್ಬೋದು, ಯಾವಾಗ ಬೇಕಾದರೂ ಹೋಗ್ಬೋದು. ಸೊ ಒಂದು ಬಾರಿ ಆದಮೇಲೆ ಮತ್ತೆ ಆಗೋದಿಲ್ವಾ ಅಂತ ಏನಿಲ್ಲ, ಒಂದು ಬಾರಿ ಆದಮೇಲೆ ಮತ್ತೆ ಹೋಗಿ ಮತ್ತೆ ಕೂಡ ಅದು ಆಗೋ ಚಾನ್ಸಸ್ ಇರುತ್ತೆ, ಆಗೋದಿಲ್ಲ ಅಂತ ಏನಿಲ್ಲ. ಹದಿನಾರು ವರ್ಷದ ಒಳಗಡೆ ಎಷ್ಟು ಬಾರಿ ಆದರೂ ಆಗ್ಬೋದು, ಎಷ್ಟು ಬಾರಿ ಆದರೂ ಹೋಗ್ಬೋದು. ತಿಂಗಳು ತಿಂಗಳು ಆಗತ್ತಾ ಅಂದರೆ ಇದು ತಿಂಗ್ಳಿಗೆ ಒಂದ್ಸಲಿ ಆಗೋದಿಲ್ಲ. ತಿಂಗ್ ಇವಾಗ ಅವರು ಕ್ವಶನ್ಸ್ ಏನು ಅರೈಸ್ ಮಾಡಿರೋದು ಅಂದರೆ, ಒಂದು ತಿಂಗ್ಳಿಗೆ ಒಂದ್ಸಲಿನಾದರೂ balagraha ಆಗತ್ತಾ ಅಂತ. ತಿಂಗಳ ತಿಂಗಳ ಆಗೋದಿಲ್ಲ, ಅದು ಅದಕ್ಕೆ ಟೈಮಿಂಗ್ಸೇ ಇಲ್ಲ, ಯಾವಾಗ ಬೇಕಾದರೂ ಆಗುತ್ತೆ, ಯಾವಾಗ ಬೇಕಾದರೂ ಹೋಗುತ್ತೆ, ಈ ರೀತಿ ಇರುತ್ತೆ. ಮತ್ತು ಅದು ಏನಂತ ಹೇಳುತ್ತೆ ಅಂತ ಅಂದರೆ, ಕಂಡ್ರೆ ಬಿಟ್ಬಿಡ್ತೀನಿ, ಕಂಡಿಲ್ಲ ಅಂದರೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಂತೆ. ಸೊ ಆ ಒಂದು ವರ್ಡ್ ನನಗೆ ನಮ್ಮ ಅಜ್ಜಿ ಕಾಲದಿಂದ ಅಜ್ಜಿಗಳೆಲ್ಲ ಹೇಳ್ತಾ ಇರ್ತಾರೆ. ಆ ಒಂದು ವರ್ಡ್ ನನಗೆ ಕೇಳೋದಕ್ಕೆ ತುಂಬ ಭಯ. ಹಾಗಾಗಿ ಸೊ ಎಣ್ಣೆ ಅಂಗಡಿಗೆ ಹೋಗಿ ಮತ್ತು ಮಗು ತಲೆ ದಿಂಬು ಕೆಳಗಡೆ ಏನು balagrahada ಬುಕ್ ಇಡಿ ಅಂತ ಕೂಡ ನಾನು ಹೇಳಿದ್ದೀನಿ. ಪರಿಹಾರಗಳು ಮತ್ತು ಕಣ್ರೆಪ್ಪೆಯನ್ನು ಗಂಧದ ಕಡ್ಡಿಯಲ್ಲಿ ಸುಡೋ ಅಂಥದ್ದನ್ನ ಮಾಡಿ, ಮತ್ತು ಈ ಬಜೆ ಬರುತ್ತೆ, ಬಜೆಯನ್ನು ಕೂಡ ತೇದ್ಬಿಟ್ಟು ಜೇನುತುಪ್ಪದಲ್ಲಿ ಮಗುಗೆ ತಿನ್ಸೋದಕ್ಕೆ ತಿನ್ಸಿದ್ರು ಕೂಡ ಕಮ್ಮಿ ಆಗುತ್ತೆ. ಸೊ ಈಗ ಬಾಲಗ್ರಹಕ್ಕೆಲ್ಲ ಪರಿಹಾರ ಮಾಡಿದ್ದೀವಿ, ನೀವು ಹೇಳಿರೋದೆಲ್ಲ ಮಾಡಿದ್ದೀವಿ, ಬುಕ್ ಕೂಡ ಇಟ್ಟಿದ್ದೀವಿ, ರೆಪ್ಪೆ ಸುಟ್ಟಿದ್ದೀವಿ, ಯಂತ್ರ ಮಂತ್ರ ಎಲ್ಲ ಹಾಕ್ಸಿದ್ದೀವಿ, ಹೋಗೇ ಇಲ್ಲ. ಮಗು ತುಂಬ ಅಳುತ್ತೆ, ತುಂಬ ಹಠ ಮಾಡುತ್ತೆ, ಊಟ ಮಾಡೋದಿಲ್ಲ, ಈ ರೀತಿ ಕೂಡ ಹೇಳ್ತಾ ಇರ್ತೀರಾ. ಸೊ ಅದು balagraha ಇದ್ರೆ ಮಾತ್ರ ಮಾಡುತ್ತೆ ಅಂತ ಏನಿಲ್ಲ ಫ್ರೆಂಡ್ಸ್. ಇವಾಗ ಮಗು ತಂತಾನೇ ಊಟ ಕೂಡ ಬಿಟ್ಟಿರುತ್ತೆ. ಸೊ ಅದಕ್ಕೆ ಬೇರೆ ನೀವು ಡಾಕ್ಟರ್ನ ತೋರಿಸಿ ಅದಕ್ಕೆ ಇರುವಂಥ ಸಮಸ್ಯೆಯನ್ನ ನೋಡ್ಕೊಬೇಕು. ಮತ್ತೆ ಇವಾಗ ಮಗು ತುಂಬ ಅಳ್ತಾ ಇದೆ ಅಂದ ತಕ್ಷಣ balagraha ಆಗೋಗ್ಬಿಟ್ಟಿದೆ, ಮಗು ಅಳುನೇ ನಿಲ್ಲಿಸ್ತಾ ಇಲ್ಲ ಅಂತ ಏನಿಲ್ಲ. ಸೊ ಅದಕ್ಕೂ ಕೂಡ ನಾನು ಗ್ಯಾಸ್ಟ್ರಿಕ್ಕು ಅಂತ ಅಂದ್ಬಿಟ್ಟು ಒಂದು ಸಿರಪ್ ತೋರಿಸಿದ್ದೀನಿ. ಮಗುಗೆ ಹೊಟ್ಟೆ ನೋವಿಂದ, ಹೊಟ್ಟೆ ಉಬ್ರಿಸ್ಕೊಂಡಿರೋದ್ರಿಂದ ಅಥವಾ ಅಜೀರ್ಣ ಸಮಸ್ಯೆಯಿಂದ, ಇನ್ಯಾವುದೋ ಸಮಸ್ಯೆಯಿಂದ ಅಳ್ತಾ ಇರ್ಬೋದು, ನೋಡ್ಕೊಳ್ಳಿ. ಅದನ್ನು ನೋಡಿಕೊಂಡು ಮಗುಗೆ ಆ ಒಂದು ಸಮಸ್ಯೆಗೆ ಏನು ಔಷಧಿಯನ್ನು ಹಾಕಬೇಕು ಅದನ್ನು ಹಾಕಿದ್ರೆ ಮಗು ಸುಮ್ಮನಾಗತ್ತೆ. ನಾನು ಆ ಗ್ಯಾಸ್ಟ್ರಿಕ್ದು ಒಂದು ಸಿರಪನ್ನು ಹಾಕಿದ್ದೀನಿ. ಹುಟ್ಟಿದ ಮಕ್ಕಳಲ್ಲಿ ಎಲ್ಲ ಮಕ್ಳಿಗೂ ಕೂಡ ಅಜೀರ್ಣ ಸಮಸ್ಯೆ ಮತ್ತು ಹೊಟ್ಟೆ ನೋವು, ಯಾಕಂದರೆ ಮಗು ಮಲಗಿದ ಜಾಗದಲ್ಲೇ ಮಲಗಿರುತ್ತೆ, ಏನು ಕೂಡ ಆ್ಯಕ್ಟಿವಿಟೀಸ್ ಇರೋದಿಲ್ಲ. ಸೊ ಹಾಲು ಕುಡಿದು ಕುಡಿದು ಮಲಗೋದ್ರಿಂದ ಗ್ಯಾಸ್ಟ್ರಿಕ್ ಆಗಿರುತ್ತೆ, ಮತ್ತು ಹೊಟ್ಟೆ ನೋವು ಬರ್ತಾ ಇರುತ್ತೆ ಮಗುಗೆ, ಹಾಗಾಗಿ ಅಳ್ತಾನೇ ಇರುತ್ತೆ. ರಾತ್ರಿ ಎಲ್ಲ ಅಳುತ್ತೆ ಅಂತ ಹೇಳ್ತೀರಾ, ಹೌದು ಅಳ್ತಾ ಇರುತ್ತೆ. ನಾನು ಒಂದು ಸಿರಪನ್ನು ತೋರಿಸಿದ್ದೀನಿ, ನಾನು ನೋಡಿಲ್ಲ ಅಂತಂದರೆ ಮತ್ತೆ ನಾನು ಎಂಡ್ ಸ್ಕ್ರೀನೆಲ್ಲ ಹಾಕ್ತೀನಿ ನಾನು ಆ ಒಂದು ವಿಡಿಯೋವನ್ನು. ಸೊ ನೋಡ್ಬೋದು ನೀವು. ಆ ಒಂದು ಸಿರಪು ಡಾಕ್ಟರ್ ರೆಕಮೆಂಡ್ ಮಾಡಿರೋ ಅಂಥದ್ದೇ. ಸೊ ನೀವು ಅದನ್ನು ಮಗುಗೆ ಹಾಕೋದ್ರಿಂದ ಆರಾಮ್ಸೆ ನಿದ್ದೆ ಮಾಡುತ್ತೆ ಮಗು, ಯಾವುದೇ ಹೊಟ್ಟೆ ನೋವು, ಹೊಟ್ಟೆ ಉಬ್ರಿಸ್ಕೊಳ್ಳೋದು ಆಗೋದಿಲ್ಲ. ಮತ್ತು ಹೊಟ್ಟೆ ಹೊಟ್ಟೆ ಉಬ್ರಿಸ್ಕೊಂಡಿದ್ದೆ ಮೋಷನ್ ಪಾಸ್ ಮಾಡ್ತಾ ಇಲ್ಲ ಅನ್ನೋದಕ್ಕೂ ಕೂಡ ನಾನು ಆಲ್ರೆಡಿ ಹೇಳಿದ್ದೀನಿ. ಹೋಮ್ ರೆಮಿಡೀಸು, ಎಲೆ ಕಾಯಿಸಿ ಮಗು ಹೊಟ್ಟೆ ಮೇಲೆ ಹಾಕುವಂಥದ್ದು ಎಲ್ಲವೂ ನನ್ನ ಒಂದು ಚಾನಲಲ್ಲಿ ಸಿಗುತ್ತೆ ಫ್ರೆಂಡ್ಸ್.
ನೋಡಿಕೊಂಡು ಆ ಒಂದು ಸಮಸ್ಯೆಗೆ ಏನು ಬೇಕು ಅದನ್ನು ಪರಿಹಾರ ಮಾಡ್ಕೊಳ್ಳಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನಷ್ಟು ಮತ್ತಷ್ಟು ಯಾವುದಾದ್ರೂ ಇನ್ಫಾರ್ಮೇಷನ್ಸು ಅಥವಾ ಇನ್ನೇನಾದರೂ ಕೇಳೋದಿದ್ರೆ ಕಮೆಂಟಲ್ಲಿ ಕೇಳಿ, ಎಲ್ಲದಕ್ಕೂ ಆನ್ಸರ್ಸು ಎಲ್ಲದಕ್ಕೂ ವೀಡಿಯೋಸು ನಾನು ಮಾಡ್ತಾನೇ ಇರ್ತೀನಿ. ಯಾರು ನನಗೆ ಕಮೆಂಟ್ ಮಾಡಿ ಕೇಳ್ತಾರೋ ಆ ಒಂದು ವೀಡಿಯೋಸ್ಗಳು ನಾನು ಮಿಸ್ ಮಾಡಿದುಂಟೇ ಇಲ್ಲ. ಎಲ್ಲ ವೀಡಿಯೋಸ್ಗಳು ನಾನು ಮಾಡ್ತಾ ಇರ್ತೀನಿ. ಅದರಲ್ಲಂತೂ ಇವಾಗ ದಿವ್ಯಾ ಸಿಸ್ಟರ್ ಅನ್ನೋರು ನನ್ನ ಒಂದು ಚಾನಲ್ನ ಆವಾಗಿಂದ ನೋಡ್ಕೊಂಡು ಬಂದಿದ್ದಾರೆ. ಸೊ ಅವ್ರಿಗೂ ಗೊತ್ತಿರುತ್ತೆ, ಅವರು ಸಾಕಷ್ಟು ವೀಡಿಯೋಗಳನ್ನ ಕೇಳ್ತಾ ಇರ್ತಾರೆ. ಅದಕ್ಕೂ ಕೂಡ ನಾನು ಎಲ್ಲ ವೀಡಿಯೋಸ್ಗಳು ಮಾಡ್ತಾ ಇರ್ತೀನಿ. ಸೊ ದಯವಿಟ್ಟು ಚಾನಲಲ್ಲಿ ಹೋಗಿ ಚೆಕ್ ಮಾಡಿ, ಎಲ್ಲ ವೀಡಿಯೋಸ್ಗಳು ಸಿಗುತ್ತೆ. ಸಿಗದೇ ಇರೋದನ್ನ ಕಮೆಂಟ್ ಮಾಡಿ ಹೇಳಿ, ನಾನು ಮತ್ತೆ ಹಾಕೋ ಪ್ರಯತ್ನ ಅಥವಾ ನಿಮಗೆ ಆ ಲಿಂಕನ್ನು ಶೇರ್ ಮಾಡೋ ಪ್ರಯತ್ನವನ್ನು ಕೂಡ ನಾನು ಮಾಡ್ತೀನಿ. ಸೊ balagrahada ಬಗ್ಗೆ ನಾನು ಇಷ್ಟೇ ಹೇಳೋಕ್ಕಾಗೋದು. ಹುಟ್ಟಿದಾಗಿಂದ ಹದಿನಾರು ವರ್ಷದ ತನಕ ಇರುತ್ತೆ. ಅದಕ್ಕೇನೇನು ಪರಿಹಾರ, ಏನೇನು ಲಕ್ಷಣಗಳಿರುತ್ತೆ ಹೇಳಿದ್ದೀನಿ. ಮತ್ತು ನಾನು ಈ ಒಂದು ವಿಡಿಯೋದಲ್ಲೂ ಕೂಡ ಚಿಕ್ಕದಾಗಿ ಹೇಳ್ಬಿಟ್ಟಿದ್ದೀನಿ. ಸೊ ನೀವು ಆ ವಿಡಿಯೋಗಳನ್ನ ಕೂಡ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಈ ಒಂದು ವಿಡಿಯೋ ಕೂಡ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ, ಯೂಸ್ಫುಲ್ ಆಗಿರುತ್ತೆ. ಸೊ ಎಲ್ರಿಗೂ ಕೂಡ ಶೇರ್ ಮಾಡಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all.
Bye bye.
Bye.